ಅಲ್ಲಿ ಶಾಲೆಗಳಲ್ಲಿ ಮಕ್ಕಳ ಒಂದು ಶಿಕ್ಷಣದ ಮಕ್ಕಳಿಗಾಗಿ ಏನಾದ ಸರ್ಕಾರ ಅನೇಕ ಯೋಜನೆಗಳು ಮಾಡ್ಯದ. ಪಾಲಕರು ಏನು ಮಾಡ್ತಾರಂದ್ರೆ ಶಾಲೆ ಜಾಸ್ತಿ ಯಾರಿಗೆ ಬಿಡಿಸ್ತಾರ? ಹೆಣ್ಮಕ್ಳಿಗೆ ಬಿಡಿಸ್ತಾರೆ. ನೀವು ಯಾಕೆ ಹೆಣ್ಮಕ್ಳಿಗೆ ಬಿಡಿಸ್ತೀರಿ? ಏನು ಕಲ್ತ್ರೆ ಏನದ? ಹೆಣ್ಣು ಕಲ್ತು ಮತ್ತೆ ಗಂಡನ ಮನೆಗೆ ಹೋಗ್ಬೇಕು, ಹೌದಲ್ಲ? ಅಲ್ಲಿ ಹೋಗಿ ಏನು ಮಾಡಬೇಕು? ಮತ್ತೆ ದುಡಿಬೇಕು. ಯಾಕೆ ಸಾಕು ನಮ್ಮ ಸಾಲಿ ಏಳತ್ತೆ ಎಂಟನೇತೆ ಮುಗೀತಂದ್ರೆ ಸಾಲಿ ಬಿಟ್ಟು ಬಿಡ್ರಿ ಅಂತಾರೆ. ಮತ್ತು ನಮ್ಮ ಸಾಲಿಗೂ ಗಂಡು ಮಕ್ಳಿಗೆ ಕಳಿಸ್ತಾರೆ, ಹೆಣ್ಮಕ್ಳಿಗೆ ಸಾಲಿ ಬಿಡಿಸೋದು ಭಾಳ. ಅದಕ್ಕೆ ಪಾಲಕರಿಗೆ ಒಂದು ವಿನಂತಿ ಏನಂತಂದ್ರೆ, ಹೆಣ್ಮಕ್ಳು ಈಗಿನ ಕಾಲದೊಳಗೆ ಏನದ ಸಮಾನತೆ ಅದ ಹೆಣ್ಣು ಗಂಡು. ಇಲ್ಲಿ ಹೆಣ್ಣು ಕೂಡ ನಮ್ಮ ಸಮಾಜದೊಳಗೆ ಸಾಕಷ್ಟು ರಂಗದಲ್ಲಿ ಏನು ಮಾಡ್ತಾರೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳೇನು ಕಡಿಮೆ ಇಲ್ಲ ಇವತ್ತಿನ ದಿನಮಾನಗಳಲ್ಲಿ. ಹಾಗಾಗಿ ನಾವುಗಳು ಅರ್ಥ ಮಾಡ್ಕೋಬೇಕು, ಹೆಣ್ಣು ಗಂಡನ್ನ ಸಮಾನವಾಗಿ ಕಾಣಬೇಕು. ನಾವು ಹೆಣ್ಣು ಗಂಡನ್ನ ಸಮಾನವಾಗಿ ಕಾಣಬೇಕು. ಹೆಣ್ಣು ಕೂಡ ಆಕೆಯೂ ಕೂಡ ಬದುಕಲಿಕ್ಕೆ ಅವಕಾಶ ಅದ ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾಗಿ ಎಲ್ಲ ಪಾಲಕರು ನೀವೆಲ್ಲ ನಿಮ್ಮ ನಿಮ್ಮ ಹೆಣ್ಣು ಮಕ್ಕಳನ್ನ ಪ್ರತಿಯೊಂದು ರಂಗದಲ್ಲಿ ಅವರಿಗೆ ಮುಂದೆ ಬರಲಿಕ್ಕೆ ನೀವೆಲ್ಲ ಏನು ಮಾಡಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಆಟದಲ್ಲೇ ಆಗಿರ್ಬೋದು, ಪಾಠದಲ್ಲೇ ಆಗಿರ್ಬೋದು, ಪ್ರತಿಯೊಂದು ಅವ್ರ ಬಳಿ ಪ್ರತಿಯೊಬ್ಬರ ಬಳಿ ಒಂದೊಂದು ಕಲೆ ಇರ್ತದೆ. ಆ ಕಲೆಗೆ ನೀವು ಪ್ರೋತ್ಸಾಹ ಕೊಡಬೇಕು. ಪ್ರತಿದಿನ ಶಾಲೆಗೆ ಮಕ್ಕಳನ್ನ ಕಳಿಸ್ಬೇಕು. ಯಾವ ಮಗು ದಿನ ಶಾಲೆಗೆ ಬರ್ತದ, ದಾಖಲಾದ ಮಗು ಹಾಜರಾತಿ ಇತ್ತಂದ್ರೆ ಪ್ರತಿದಿನ ಆ ಮಗು ಖಂಡಿತವಾಗ್ಲೂ ಗುಣಾತ್ಮಕ ಶಿಕ್ಷಣ ಕಲಿತದ. ಅದಕ್ಕೋಸ್ಕರ ನೀವು ನಿಮ್ಮ ಮಗು ಗುಣಾತ್ಮಕ ಶಿಕ್ಷಣ ಕಲಿಬೇಕು, ನನ್ನ ಮಗು ಕೂಡ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಆಗಬೇಕು ಅಂತ ಅನ್ನೋದಾದರೆ ನಾವು ಕೂಡ ನಮ್ಮ ತಂದೆ ತಾಯಿ ಸ್ಥಾನಮಾನದಲ್ಲಿ ನಿಂತೀವಿ. ನಾವು ಕೂಡ ನಮ್ಮ ತಂದೆ ತಾಯಿ ಸಣ್ಣವರಿದ್ದಾಗ ನಮ್ಮನ್ನು ಶಾಲೆ ಬಿಡಿಸಿದ್ರು ಅಂತಂದರೆ ಇವತ್ತು ಇಲ್ಲಿ ನಿಂತು ನಾವು ಮಾತಾಡುವಂಥ ಸಂದರ್ಭ ಬರ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಥರ ನಿಮ್ಮ ಹೆಣ್ಮಕ್ಳು ಆಗಬೇಕು ಅನ್ನೋದಾದರೆ ನಿಮ್ಮ ಹೆಣ್ಮಕ್ಳು ಕೂಡ ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿಯಾಗಿ ಹೊರಗೆ ಬರಬೇಕು. ನನ್ನ ಮಗಳು ಕೂಡ ನೌಕರಿ ಮಾಡಬೇಕು, ನನ್ನ ಮಗಳು ಕೂಡ ಬಹಳ ಒಂದು ಒಂದು ಉನ್ನತ ಸ್ಥಾನ ಏರಬೇಕು ಅಂತ ನಿಮ್ಮ ಪಾಲಕರಲ್ಲಿ ಏನಾದರೂ ಕನಸಿತ್ತು ಅಂದರೆ ಆ ಕನಸು ನನಸು ಮಾಡ್ಕೋಬೇಕಾದ್ರೆ ಮೊದಲು ನೀವು ಪ್ರತಿದಿನ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ರಿ. ಆ ಮಗು.